ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 27. ವಿಶಿಷ್ಟ ಋಷಭ್ ಪ್ರೀತಿ ವಿಷಯ ತಿಳಿದು ಅರಸು ಮನೆಯವರನ್ನು ಸರ್ಪ್ರೈಸ್ ಆಗಿ ಮನೆಗೆ ಹೆಣ್ಣು ನೋಡಲು ಕರೆಸಿದ್ದರು ವಸಿಷ್ಠ. ಎರಡೂ ಮನೆಯವರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಸರಿ, ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಬಾಯಿ ಸಿಹಿ ಮಾಡ್ಕೊಳ್ಳೋಣ. ನಿಧಿ, ಆ ಬಟ್ಟಲುಗಳನ್ನು ತಗೊಂಡು ಬಾರಮ್ಮ ಎಂದು ಮೈಥಿಲಿ ಅವರು ಹೇಳಲು ಬಟ್ಟಲು ತಂದ ನಿಧಿಯ ನೋಡಿ ಶಾಕ್ ಆಗುವ ಸರದಿ ಅರಸು ಮನೆಯವರದ್ದು. ಅಲ್ಲಿ ಅರಸು ಮನೆಯವರ ನೋಡಿ ಅವಳಿಗೂ ಶಾಕ್ ಆಗಿತ್ತು. ಆದರೆ ಸುಮ್ಮನೆ ಕುಳಿತಿರುವ ಋಷಭ್ ಮಾತ್ರ ಅವನಿಗೆ ಮೊದಲೇ ಗೊತ್ತಿತ್ತಲ್ಲ ಇಬ್ಬರು ಮದುವೆ ಆಗುವವರೆಂದು. ನಿಧಿ, ಆವಾಗಲೇ ಎಲ್ಲಿ ಹೋಗಿದ್ದ ಬಾ ಎಂದು ಕರೆದ ವಸಿಷ್ಠ ಅವರು ವಾಸ್ತವಕ್ಕೆ ಬಂದವಳು ಅವರ ಬಳಿ ಹೆಜ್ಜೆ ಹಾಕಿದ್ಲು. ಇವಳು ನಿಧಿ, ನನ್ನ ಸೊಸೆ ಎಂದಾಗ ಮತ್ತು ಆಶ್ಚರ್ಯದಿ ಗೊಂದಲದಿ ನೋಡಲು ಸೊಸೆ ಆಗೋಳು, ಆದರೆ ಇವಾಗ ಮಗಳಿದ್ದ ಹಾಗೆ ಎಂದು ಅವಳ ತಲೆ ಸವರಿ ಇಷ್ಟ ಒಮ್ಮೆ ತನ್ನಪ್ಪನ ನೋಡಿದ್ಲು. ಮಗಳಿದ್ದ ಹಾಗೆ ಎಂದು ಉಳಿದರೇನೋ, ಮಗಳಿಗಿಂತ ಹೆಚ್ಚು ಅಂದಿದ್ದಕ್ಕೆ ಕಷ್ಟವಿತ್ತು. ನಿಧಿ, ಇವನೇ ನಮ್ಮ ಅಳಿಯ ಋಷಭ್, ಇವರೆಲ್ಲ ಅವನ ಮನೆಯವರು ಎಂದಾಗ ಅವರೆಡೆ ನಗು ಬೀರಿದ್ಲು. ನನಗೆ ಗೊತ್ತು ಅಂಕಲ್, ನಮ್ಮ ಕಂಪನಿಯಲ್ಲೇ ನಿಧಿ ಕೆಲಸ ಮಾಡ್ತಿರೋದು ಎಂದು ಋಷಭ್ ಹೇಳಲು ಅವರಿಗೂ ಅಂದಿನ ದಿನ ನೆನಪಾಯಿತು. ಆದರೆ ಆ ವಿಷಯ ಹೇಳಿ ಶಿವರಾಜ್ ಅವರನ್ನು ಕೆಕ್ಕರಿಸಿ ನೋಡಿದರು ಚಂದ್ರಕಾಂತ್. ನಿಧಿ ಕೊಡು ಎಲ್ಲರಿಗೂ ಎಂದಾಗ ಎಲ್ಲರ ಮುಂದೆ ತಟ್ಟೆ ಹಿಡಿದ್ಲು. Thank you ಮಗಳೇ ಎಂದು ಶಿವರಾಜ್ ಸುವರ್ಣ ನಗುತ್ತಾ ತೆಗೆದುಕೊಂಡ್ರೆ ದೇವರಾಜ್ ಕವಿತಾ ಮುಖ ಗಂಟಿಕ್ಕಿ ತೆಗೆದುಕೊಂಡ್ರು. ನೀವು ಕ್ಯೂಟ್ ಇದ್ದೀರಾ ಎಂದಳು ವಿಸ್ಮಿತಾ ನಗುತ್ತಾ. ನಾನು ತಿನ್ನಲ್ಲ ಎಂದು ಮುಖ ತಿರುಗಿಸಿದ್ರು ಚಂದ್ರಕಾಂತ್. ನನಗೆ ಶುಗರ್ ಎಂದರು ಮೀನಾಕ್ಷಿಯವರು. ಹಾಗೆ ಬಂದು ಮತ್ತೆ ಅಡುಗೆ ಮನೆ ಕಡೆಗೆ ಮುಖ ಮಾಡಿದವಳ ನೋಡಿ ನಿಧಿ ಕುತ್ಕೋ ಬಾ ಎಂದು ತಮ್ಮ ಪಕ್ಕದಲ್ಲೇ ಕೂರಿಸಿಕೊಂಡರು ಮೈಥಿಲಿ. ಮತ್ತೆ ದೇವ್ ಅವರೇ ಎಂಗೇಜ್ಮೆಂಟ್ ಮದುವೆ ಯಾವಾಗ ಇಟ್ಕೊಳ್ಳೋದು ಎಂದರು ವಸಿಷ್ಠ. ಅದಕ್ಕೇನು ಎಂದು ದೇವರಾಜ್ ಅವರು ಹೇಳುವಾಗ ನಾವು ಮನೆಗೆ ಹೋಗಿ ಪಂಡಿತರ ಬಳಿ ಡಿಸ್ಕಸ್ ಮಾಡಿ ಹೇಳ್ತೀವಿ ಎಂದರು ಚಂದ್ರಕಾಂತ್. ಆಯಿತು, ಮತ್ತೆ ಕೊಡೋದು ತಗೊಳ್ಳೋದು ಎಂದರು ವಸಿಷ್ಠ ಗಂಭೀರವಾಗಿ. ನೀವು ಮಗಳ ಕೊಡಿ, ನಾವು ಸೊಸೆಯಾಗಿ ತಗೋತೀವಿ, ಅದಕ್ಕೂ ಮೀರಿ ಏನು ಬೇಡ, ನಮ್ಮನೇಲಿ ಯಾವುದಕ್ಕೂ ಕೊರತೆ ಇಲ್ಲ ಎಂದರು ದೇವರಾಜ್. ಹಾಗಂದರೆ ಹೇಗೆ, ನನಗೂ ಇರೋದು ಒಬ್ಬಳೇ ಮಗಳು, ಒಬ್ಬನೇ ಮಗ, ಅವರಿಗೆ ಕೊಡದೆ ಯಾರಿಗೆ ಕೊಡಲಿ ಎಂದರು ತುಸು ಕೋಪದಿ. ನಿಮ್ಮ ಮಗಳಿಗೆ ಏನಾದರೂ ಕೊಡಿ, ಆದರೆ ವರದಕ್ಷಿಣೆ ಅಂತ ನಮ್ಮ ಹುಡುಗನಿಗೆ ಏನು ಬೇಡ ಎಂದಾಗ ತಲೆ ಆಡಿಸಿ, ಮದುವೆ ಪೂರ್ತಿ ಖರ್ಚು ನನ್ನದೇ, ಅದಕ್ಕೆ ಮಾತ್ರ ಅಡ್ಡಲಾಗಿ ಮಾತಾಡೋ ಹಾಗಿಲ್ಲ ಎಂದಾಗ ನಗುತ್ತಾ ಒಪ್ಪಿದರು ದೇವರಾಜ್. ನಿಧಿಯನ್ನು ನೋಡಿದ ಮೇಲೆ ಮತ್ತೆ ಅಲ್ಲಿ ಕೂರುವ ಮನಸ್ಸಲ್ಲಿರಲ್ಲ ಯಾರಿಗೂ. ಸರಿ, ನಾ ಹೊರಡ್ತೀವಿ ಎಂದಾಗ ಮತ್ತೇನು ಹೇಳದೆ ಬೀಳ್ಕೊಟ್ಟರು ವಸಿಷ್ಠ. ಅಂತೂ ಇಂತೂ ಪ್ರೀತಿಸಿದ ಹುಡುಗನನ್ನು ಮದುವೆ ಆಗ್ತಿದೀಯಾ, ಕಂಗ್ರಾಟ್ಸ್ ಕಣೆ ಎಂದು ಕೈಕೊಟ್ಟ ಗೌರವ್. ನಿಧಿ ಸುಮನ ಅವರನ್ನು ಡಿಸ್ಚಾರ್ಜ್ ಯಾವಾಗ ಮಾಡೋದು ಎಂದರು ವಸಿಷ್ಠ ಅವಳ ನೋಡಿ. ಇನ್ನೊಂದು 15 ದಿನ ಅಂಕಲ್ ಎಂದಾಗ ಏನೋ ಲೆಕ್ಕಾಚಾರ ಮಾಡಿದವರು ಸರಿ, ಆಮೇಲೆ ಅವರ ಬಳಿ ಮದುವೆ ವಿಚಾರ ಮಾತನಾಡಬೇಕು, ಎರಡೂ ಮನೆಯವರು ಒಂದೇ ಬಾರಿ ಮದುವೆ ಮಾಡಿಬಿಡೋಣ ಎಂದಾಗ ನಾಚಿ ವೈಭವ್ ಕಡೆಗೆ ನೋಡಲು ಅವರಂತೂ ದೂರ ದೂರ ನೋಡುತ್ತಿದ್ದ. ಮಾತಾಡ್ತೀನಿ ಅಂಕಲ್ ಎಂದು ನಗುತ್ತಾ ಓಡಿದಳು ಕೋಣೆಗೆ.
ಆ ನಗು ನಾಚಿಕೆ ಎರಡೂ ನಾ ಕಿತ್ಕೋತೀನಿ, ಅದು ವಸಿಷ್ಠ ಕಡೆಯಿಂದ. ಆಗ ತಂತಾನೇ ವೈಭವ್ ನಗು ಹೋಗುತ್ತೆ, ನಂತರ ಮೈಥಿಲಿ ಎಂದು ಮನದಲ್ಲೇ ಶಪಥ ಮಾಡಿದಳು ನಯನ. ಆಯಿತು, ಒಂದು ಮೀಟಿಂಗ್ ಇದೆ, ಹೋಗಿ ಬರ್ತೀನಿ ಎಂದು ಹೆಂಡತಿಗೆ ಹೇಳಿ ಹೊರಟರು ವಸಿಷ್ಠ. ಎಲ್ಲ ತಮ್ಮ ತಮ್ಮ ಕೋಣೆ ಸೇರಿದಾಗ ನಿಧಿಯ ಕೋಣೆಯ ಮೆಲ್ಲಗೆ ಹೊಕ್ಕ ವೈಭವ್. ಅಮ್ಮನ ಬಳಿ ಹೇಗೆ ಮಾತಾಡಲಿ ಎಂದು ಚಿಂತಿಸುತ್ತಿದ್ದವಳ ಬಳಿಗೆ ಬಂದವ, ಏನು ಯೋಚನೆ ಮಾಡ್ತಿದೀಯಾ ಎಂದ ಗಡಸು ಧ್ವನಿಯಲ್ಲಿ. ಅದು ಅದು ಅಮ್ಮನ ಹತ್ರ ಹೇಗೆ ಕೇಳೋದು ಅಂತ ಯೋಚನೆ ಮಾಡ್ತಿದ್ದೆ ಎಂದಳು ಮೆಲ್ಲಗೆ. ಏನು ಕೇಳ್ತೀಯಾ ಎಂದ ಕೈ ಕಟ್ಟಿ. ಅದು ನನ್ನ ವೈಭವ್ ಎನ್ನುವವಳ ತಕ್ಷಣ ನಾಲಿಗೆ ಕಚ್ಚಿಕೊಂಡ್ಳು. ನನ್ನ ವೈಭವ್ ಮುಂದಕ್ಕೆ ಎಂದು ಒಂದು ಹುಬ್ಬು ಮೇಲೆತ್ತಿ ಅದೇ ದಾಟಿಯಲ್ಲಿ ಕೇಳಿದಾಗ ತಲೆ ತಗ್ಗಿಸಿ ಕಿರುಗಣ್ಣಿನಲ್ಲಿ ನೋಡಿದ್ಲು. ನನ್ನ ಪ್ರೀತಿಗೆ ಹ್ಞೂ ಅಂದಿಲ್ಲ, ಹ್ಞೂ ಹೇಳಿಲ್ಲ. ಡ್ಯಾಡ್ ಹೇಳಿದ ತಕ್ಷಣ ಹ್ಞೂ ಅಂಕಲ್ ಅಂತ ಓಡಿ ಬಂದು ಯೋಚನೆ ಮಾಡ್ತಿದ್ದಾಳೆ ಎಂದ ಅವಳ ದುರುಗುಟ್ಟೆ. ನಾನು ಕೇಳಿದಾಗ ಒಪ್ಪಿಗೆ ಕೊಟ್ಟಿದ್ರೆ ಇಷ್ಟು ಹೊತ್ತಿಗೆ ಇಬ್ಬರು ಅರ್ಧ ಬೆಂಗಳೂರು ಸುತ್ತಬೋದಿತ್ತು ಎಂದ ಗೊಣಗುತ್ತಾ. ಏನು ಎಂದವಳು ತಲೆ ಎತ್ತಲು, do you love me or not ಎಂದ ಮತ್ತದೇ ಗಂಭೀರತೆಯಿಂದ. ಅದು ವೈಭವ್ ಎಂದವಳು ಮೆತ್ತಗೆ ಮಾತು ತೆಗೆಯಲು, ಉತ್ತರ ಅಷ್ಟೇ ಬೇಕು ಎಂದ ಮುಖ ಊದಿಸಿಕೊಂಡು. ಐ ಎಂದು ಅವಳು ಏಳುವಷ್ಟರಲ್ಲಿ ಅಷ್ಟೊತ್ತು ಅವರು ಮಾತು ಕದ್ದು ಕೇಳುತ್ತಿದ್ದ ನಯನ, ನಿಧಿ ಅದು ಸ್ವೀಟ್ಸ್ ಎಂದು ಒಳ ಬಂದರು ಬೇಕೆಂದೆ. ಚಿಕ್ಕಿ ಎಂದು ಅವ ಕೋಪದಿ ನೋಡಲು, ನೀನೇನೋ ಮಾಡ್ತಿದೀಯಾ ಇಲ್ಲಿ? ನಾನು ಅರಸು ಮನೆಯವರು ತಂದಿದ್ದ ಸ್ವೀಟ್ಸ್ ಎಲ್ಲಿದೆ ಅಂತ ಕೇಳೋಣ ಅಂತ ಬಂದೆ ಎಂದರು ಅವಳನ್ನೇ ನೋಡುತ್ತಾ. ಸ್ವೀಟ್ ಅಂತೆ ಕೊಟ್ಟು ನೀನು ಹೊಟ್ಟೆ ತುಂಬ ತಿನ್ನು ಎಂದು ಬುಸುಗುಟ್ಟಿ ನಡೆದ. ಯಾವ ಸ್ವೀಟ್ಸ್ ಆಂಟಿ? ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಎಂದಾಗ ವ್ಯಂಗ್ಯವಾಗಿ ನಕ್ಕವರು, ನೋಡಿದ್ಯಾ ನಮ್ಮ ಇಷ್ಟನ ಹುಡುಗನ ಕಡೆಯವರು ಎಷ್ಟು ಶ್ರೀಮಂತರು ಅಂತ. ಇನ್ನು ನಮ್ಮ ಗೌರವ್, ಆರಾಧ್ಯ ಎಲ್ಲರಿಗೂ ಅಂಥ ಮನೆಯಿಂದಲೇ ತರೋದು, ಇಂಥ ಸ್ಟೇಟಸ್ ನೋಡಿ ಲವ್ ಮಾಡೋದು. ಆದರೆ ನಮ್ಮ ವೈಭವ್ಗೆ ಬುದ್ಧಿನೇ ಇಲ್ಲ ಎಂದು ಅವಳನ್ನೊಮ್ಮೆ ನೋಡಿ, ಈ ಪುಣ್ಯಕ್ಕೆ ಅಷ್ಟು ದೊಡ್ಡ ಶ್ರೀಮಂತರ ಸಂಬಂಧದ ಜೊತೆ ಇವರ ಮದುವೆ ಅಂತೆ ಎಂದು ಗೊಣಗುತ್ತಾ ಹೋದರು. ಅವರತ್ತ ಹೋಗಿದ್ದೆ ಚಿಂತಿಸುತ್ತಾ ಕುಳಿತು ಬಿಟ್ಟಳು ನಿಧಿ ಅವರ ಮಾತುಗಳನ್ನೇ. ಅರಸು ಮನೆಯವರು ಪೂರ್ತಿ ಮೌನವಾಗಿದ್ದರು. ಮನೆ ತಲುಪುವವರೆಗೂ ಯಾರಲ್ಲೂ ಮಾತಿಲ್ಲ. ವಿಸ್ಮಯ ಒಬ್ಬಳು ಇಷ್ಟನ ಬಗ್ಗೆ ಋಷಭ್ ಜೊತೆ ಮಾತನಾಡುತ್ತಿದ್ಲು. ಅದರ ಹೊರತಾಗಿ ಹೆಚ್ಚು ಮಾತಿರದೆ ಮನೆ ತಲುಪಿದ್ರು. ವಿಸ್ಮಯ, ನೀನು ರೂಮ್ಗೆ ಹೋಗೋ ಎಂದರು ಚಂದ್ರಕಾಂತ್. ಮನೆಗೆ ಬಂದ ತಕ್ಷಣ ತಲೆ ಆಡಿಸಿ ನಡೆದಳು. ಋಷಿ, ಈ ಸಂಬಂಧ ಬೇಡ ಎಂದರು ಒಂದೇ ಮಾತಿಗೆ. ತಾತ, ತಮಾಷೆ ಮಾಡಬೇಡಿ ಎಂದ ನಗುತ್ಲೆ. ಇಲ್ಲ, ನನಗ್ಯಾಕೋ ಆ ಮನೆಯ ಹೆಣ್ಣು ಸರಿ ಅನ್ನಿಸ್ತಿಲ್ಲ, ಈ ಸಂಬಂಧ ಬೇಡ ಎಂದರು ಕೋಪದಿಂದ. ವಾಟ್, ಇಷ್ಟ ನಿಮಗೆ ಇಷ್ಟ ಆಗಲಿಲ್ವಾ? What A joke ತಾತ, ನೀವೇ ಅಲ್ವಾ ಪ್ರಪೋಸಲ್ ಇಟ್ಟಿದ್ದು, ನನ್ನ ಕರೆದುಕೊಂಡು ಹೋಗಿದ್ದು ಎಂದಾಗ ಕಣ್ತಪ್ಪಿಸಿ, ಅವಳಿಷ್ಟ ಆಗಿದ್ಲು, ಬಟ್ ಅವಳ ಮನೆಯವರು ನನಗೆ ಒಪ್ಪಿಗೆ ಆಗಿಲ್ಲ, ಈ ಸಂಬಂಧ ಬೇಡ, ನಾನು ಬೇರೆ ಹುಡುಕ್ತೀನಿ ಎಂದಾಗ ಕೋಪಗೊಂಡವ, ಏನಾದರೂ ಸರಿ ರೀಸನ್ ಇದ್ದರೆ ಕೊಡಿ, ಈ ರೀತಿ ಸಿಲ್ಲಿ ರೀಸನ್ಸ್ ಬೇಡ ನನಗೆ ಎಂದಾಗ ನಿಟ್ಟುಸಿರು ಬಿಟ್ಟು, ನಿನಗೆ ಎರಡೇ ಆಯ್ಕೆ ಇರೋದು ಋಷಿ, ಒಂದು ನಾನು, ಇನ್ನೊಂದು ಅವಳು ಎಂದಾಗ ತಾನು ಮುಷ್ಟಿ ಕಟ್ಟಿ, ನಿಮಗೂ ಎರಡೇ ಆಯ್ಕೆ ಇರೋದು, ನನ್ನ ಜೊತೆ ಇಷ್ಟನ ಮದುವೆ ಮಾಡೋದು, ಇಲ್ಲ ನಿಮ್ಮ ಮೊಮ್ಮಗ ಒಂಟಿಯಾಗಿರೋದು ನೋಡೋದು ಎಂದರಚಿ ತನ್ನ ಕೋಣೆಗೆ ನಡೆದ. ಅಪ್ಪ, ನಡೆದುದ ಮಕ್ಕಳಿಗೆ ಗೊತ್ತಿಲ್ಲ, ವಿಷಯ ಏನು ಎತ್ತ ಅಂತ ತಿಳಿಸದೆ ಹುಡುಗಿಯಿಂದ ದೂರ ಇರು ಅನ್ನೋದು ತಪ್ಪು ಎಂದರು ದೇವರಾಜ್. ಹಾಗಾದರೆ ಇರೋ ವಿಷಯ ಹೇಳ್ತೀಯಾ? ಆ ಮನೆಗೆ ಸೊಸೆ ಆಗೋಳು ನಿನ್ನ ತಂಗಿ ಅಂತ ಎಂದಾಗ ಸುವರ್ಣ ಅವರು ಶಾಕ್ ಆದರು. ಮಾವ, ಏನು ಹೇಳ್ತಿದ್ದೀರಾ? ನಿಧಿ ಹೇಗೆ ತಂಗಿ ಆಗ್ತಾಳೆ ಎಂದಾಗ ತಮ್ಮ ಮಾತು ಸ್ಥಿಮಿತ ತಪ್ಪಿದ್ದರೆಂದು ಅದು ಅದು ಎನ್ನುವಾಗ ಕಣ್ಣು ಸಂಕುಚಿಸಿ, ಅಂದರೆ ನಿಧಿ ನಿಮ್ಮ ಮೊಮ್ಮಗಳ ಶಿವು ಅವರ ಮೊದಲೇ ಹೆಂಡತಿ ಮಗಳ ಎಂದರು ಅವರ ಬಳಿ ಬಂದು. ಹೇಳಿ ಶಿವು, ನಿಮ್ಮ ಹೆಂಡತಿ ಸತ್ತಿದ್ದಾರೆ ಅಂತ ತಾನೇ ನೀವು ನನ್ನ ಬಳಿ ಹೇಳಿದ್ದು, ಮತ್ತೆ ನಿಧಿ ಯಾರು? ಅವತ್ತು ಅವಳು ಬಂದಾಗಲೂ ಅತಿ ಕಾಳಜಿ ಮಾಡಿದ್ರಿ ಎಂದಾಗ ಮನಸ್ಸು ಗಟ್ಟಿ ಮಾಡಿಕೊಂಡು, ಹೌದು, ನಿಧಿ ನನ್ನ ಸುಮ್ಮ ಮಗಳು, ನನ್ನ ಹೆಂಡತಿ ಸತ್ತಿಲ್ಲ, ಅವಳು 5 ತಿಂಗಳು ಗರ್ಭಿಣಿಯಿದ್ದಾಗಲೇ ಮನೆ ಬಿಟ್ಟು ಓಡಿಸಿದ್ರು, ಆಮೇಲೆ ನಾಟಕ ಮಾಡಿ ನಿನ್ನ ಜೊತೆ ಮದುವೆ ಮಾಡಿಸಿದ್ರು, ಎಲ್ಲದಕ್ಕೂ ಈ ಮನುಷ್ಯನೇ ಕಾರಣ ಎಂದು ಶಿವರಾಜ ಕೋಪದಿಂದ. ಶಿವು, ಮಾತು ಮೀರ್ತಾ ಇದೆ, ಆ ನಡತೆ ಕೆಟ್ಟವಳ ಮನೆಯಲ್ಲಿ ಇಟ್ಕೋಬೇಕಿತ್ತ? ಅಷ್ಟಕ್ಕೂ ನಿಧಿ ನಿನ್ನ ಮಗಳೇ ಅನ್ನೋದಕ್ಕೆ ಸಾಕ್ಷಿ ಇದೆಯಾ? ಯಾರ ಕರ್ಮದ ಫಲವೋ ಎಂದರಿಸಿದರು ಚಂದ್ರಕಾಂತ್ ಕೋಪದಿ. ಅಪ್ಪ, ನಿಧಿ ಬಗ್ಗೆ ಇನ್ನೊಂದು ಮಾತಾಡಿದ್ರು ಸಹಿಸಲ್ಲ ನಾನು ಎಂದರು ಕೋಪದಿಂದ. ಅಂತೀನಿ ಕಣೋ, ಅಮ್ಮ ಮದುವೆ ಆದಮೇಲೆ ಸಂಬಂಧ ಇಟ್ಕೊಂಡಿದ್ಲು, ಇವಳು ಮದುವೆಗೂ ಮುಂಚೆನೇ ಗಂಡಿನ ಮನೆಯಲ್ಲಿದ್ದಾಳೆ, ಥೂ ನಾಚಿಕೆ ಕೆಟ್ಟ ಜನ್ಮ ಎಂದಾಗ ತನ್ನ ಪಕ್ಕದಲ್ಲಿದ್ದ ವಾಚ್ ಜೋರಾಗಿ ತಳೆದರು ಶಿವರಾಜ್. ಅದು ಹೋಗಿ ಚಂದ್ರಕಾಂತ್ ಅವರ ತಲೆಗೆ ತಾಗಿತ್ತು. ಅಪ್ಪ, ಮಾವ ಎಂದು ಎಲ್ಲ ಓಡಿ ಬರಲು, ಅದೇನಾಗುತ್ತೋ ಆಗಲಿ, ಒಂದು ನಿಧಿ ಆ ಮನೆ ಸೊಸೆ ಆಗಬಾರ್ದು, ಇಲ್ಲ ಋಷಭ್ ಅವನ ಪ್ರೀತಿ ಮಾಡಬೇಕು, ಎರಡರಲ್ಲಿ ಏನು ಮಾಡ್ತೀರೋ ಗೊತ್ತಿಲ್ಲ, ಆದರೆ ನನ್ನ ಮೊಮ್ಮಗನಿಗೆ ನೋವಾದರೆ ನಾನು ಸಹಿಸಲ್ಲ ಎಂದರು ತಲೆಯ ರಕ್ತ ಒತ್ತಿ ಹಿಡಿದು. ಅಷ್ಟೆಲ್ಲ ಹೇಳಿದ ಮೇಲೂ ನಿಮ್ಮ ವಾದ ನೀವೇ ಮಾಡ್ತಿರಲ್ಲಪ್ಪ, ನಿಧಿ ಒಳ್ಳೆಯವಳು, ಸುಮ್ಮಗೆ ಕಾಯಿಲೆ ಇದೆ, ಅವಳು ಹಾಸ್ಪಿಟಲಲ್ಲಿ ಇರೋದಕ್ಕೆ ನಿಧಿನ ಅವರ ಮನೆಗೆ ಕರ್ಕೊಂಡು ಹೋಗಿರೋದು, ಅರ್ಥ ಮಾಡ್ಕೊಳ್ಳಿ ಎಂದು ಶಿವರಾಜ್ ಸೋತು ಹೇಳಿದಾಗ ಶಿವು ಎಂದು ಅರಚಿ ಚಾಕುವನ್ನು ಕುತ್ತಿಗೆಗೆ ಇಟ್ಟುಕೊಂಡರು ಸುವರ್ಣ. ಸುರು ಎಂದು ಶಿವು ಅವರು ಅರಚಲು ಹಿಂದೆ ಏನಾಗಿದೆಯೋ ಗೊತ್ತಿಲ್ಲ, ಮಾವ ಹೇಳ್ತಿರೋದು ನೋಡಿದರೆ ನಿಧಿ ಅಮ್ಮನದೇ ತಪ್ಪು, ನೀವು ಅವರ ಮೇಲೆ ಕರುಣೆ ತೋರಿಸ್ತಿರೋದು ನೋಡಿದರೆ ಮತ್ತೆ ಅವರನ್ನು ನಿಮ್ಮ ಜೀವನಕ್ಕೆ ಕರೆದುಕೊಂಡು ಬರೋ ಹಾಗಿದೆ, ಹಾಗೇನಾದರೂ ಆದರೆ ನನ್ನ ಮಗಳಿಗೂ ಅನ್ಯಾಯ ಆಗುತ್ತೆ ಎಂದಾಗ ಆತಂಕದಿ, ಇಲ್ಲ ಕಣೆ, ನಾನು ಸುಮ್ಮನೆ ಪ್ರೀತಿ ಮಾಡೋದಷ್ಟೇ, ನಿನ್ನ ಪ್ರೀತಿ ಮಾಡ್ತೀನಿ, ನಿಧಿಗೂ ಜಾಸ್ತಿ ಸ್ಮಯ ಇಷ್ಟ ಎಂದು ಶಿವರಾಜ್ ದೀನವಾಗಿ ಬೇಡಿದಾಗ ನಗುತ್ತಾ, ಸರಿ ಹಾಗಾದರೆ ನಾಳೆನೇ ಹೋಗಿ ನಿಮ್ಮ ಹೆಂಡತಿ ಮಗಳಿಗೆ ಆ ಮನೆಯಿಂದ ಈ ಮನೆಯವರಿಗೆ ದೂರ ಇರೋದಕ್ಕೆ ಹೇಳಿ. ಇಲ್ಲ ಎಂದವರು ಚಾಕು ಒಂಚೂರು ಒತ್ತಿದಾಗ ಹರಿದ ರಕ್ತವನ್ನು ನೋಡಿ ಧರ್ಮ ಸಂಕಟಕ್ಕೆ ಸಿಲುಕಿದ್ರು ಶಿವರಾಜ್. ಹೇಳು ಶಿವು, ಇವಾಗ ನಿಮ್ಮ ಮುಂದೆ ಇರೋದು ಎರಡೇ ಆಯ್ಕೆ, ಒಂದು ನಾನು ನನ್ನ ಮಗಳು, ಇನ್ನೊಂದು ನಿಮ್ಮ ಮೊದಲನೇ ಹೆಂಡತಿ ಮಗಳು ಎಂದಾಗ ಮತ್ತೆ ಕೋಪದೆ, ಪ್ಲೀಸ್ ಸರು, ಇಂಥ ಸ್ಥಿತಿಗೆ ನಾನು ತರಬೇಡ, ಮೊನ್ನೆ ಅಷ್ಟೇ ನಮ್ಮ ಸುಮ್ಮ ಸಿಕ್ಕಿದ್ದಾಳೆ, ನಿಧಿ ಹುಟ್ಟಿದಾಗಿಂದ ಇಲ್ಲಿವರೆಗೂ ನಾನು ನೋಡಿರಲಿಲ್ಲ, ಅವಳನ್ನು ಆಟ ಆಡಿಸಿಲ್ಲ, ಬೆಳೆಸಿಲ್ಲ, ಇವಾಗ ಅವಳಿರೋ ಖುಷಿನೂ ಕಿತ್ಕೊ ಅಂದರೆ ಹೇಗೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ಕೈ ಮುಗಿದರು ಶಿವರಾಜ್. ಇಲ್ಲ, ಇದೇ ನಿಮ್ಮ ಕೊನೆ ಮಾತಾದರೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ನೀವು ಕೊಡಬೇಕಾಗಿರೋ ಪ್ರೀತಿ ಮಮತೆ ಎಲ್ಲನೂ ಅವಳಿಗೆ ಕೊಡಿ ಎಂದಾಗ ಸೋತವರು, ಸರಿ ಆಯಿತು, ನಾನು ಅವರನ್ನು ಭೇಟಿ ಮಾಡಲ್ಲ, ಇನ್ನಾವತ್ತೂ ನಾನು ಅವಳ ಬಗ್ಗೆ ಯೋಚನೆ ಮಾಡಲ್ಲ, ನೀನೆಲ್ಲೂ ಹೋಗಬೇಡ, ಇಲ್ಲೇ ಇರು ಎಂದವರು ಅಳುತ್ತಾ ಚಂದ್ರಕಾಂತ್ ಅವರು ನೋಡಿ, ಖುಷಿನಾಪ್ಪ, ಅವತ್ತು ಗಂಡ ಹೆಂಡತಿ ದೂರ ಮಾಡಿರಿ, ಇವತ್ತು ತಂದೆ ಮಗಳನ್ನ ಖುಷಿಯಾಗಿರಿ. ನಾನು ಹೇಳ್ತೀನಿ, ನಾನೇ ನಿನ್ನಪ್ಪ, ದಯವಿಟ್ಟು ನೀನು ವೈಭವನ ಮದುವೆ ಆಗಬೇಡ ಅಂತ, ಆದರೆ ಸ್ವಲ್ಪ ದಿನ ಟೈಮ್ ಕೊಡಿ ಎಂದು ಆಚೆ ನಡೆದರು. ಎಲ್ಲ ಆಯ್ತಲ್ಲ, ಈಗಲಾದರೂ ಫಸ್ಟ್ ಏಡ್ ಮಾಡಿಸ್ಕೊಳ್ಳಿ ಎಂದು ಮೀನಾಕ್ಷಿ ಅವರು ಬೇಡಲು ಒಪ್ಪಿದ್ರು ಚಂದ್ರಕಾಂತ್. ತಕ್ಷಣ ದೇವರಾಜ್ ಅವರು ಪಟ್ಟಿ ಹಾಕಿದರೆ ಕವಿತಾ ಅವರು ಸುವರ್ಣ ಅವರ ಕುತ್ತಿಗೆಗೆ ಪಟ್ಟಿಗೆ ಹಾಕಿದರು. ಹೋಗಿ ಎಲ್ಲ ನಿಮ್ಮ ಕೆಲಸ ನೋಡ್ಕೊಳ್ಳಿ, ಮೀನಾ ನೀನು ಗುರುಗಳಿಗೆ ಫೋನ್ ಮಾಡಿ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿಸು ಎಂದು ತಮ್ಮ ಕೋಣೆಗೆ ನಡೆದರು ಚಂದ್ರಕಾಂತ್. ಅರಸು ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿತು. ತನ್ನನ್ನು ಆ ಮನೆಯಿಂದ ಓಡಿಸುವ ಸಲುವಾಗಿ ಎರಡೆರಡು ಯೋಜನೆ ನಡೆಯುತ್ತಿವೆ ಎಂಬ ಸಣ್ಣ ಅರಿವು ಇರದ ಮುಗ್ಧ ಹುಡುಗಿ ಮಾತ್ರ ತನ್ನಮ್ಮನ ಈ ಮದುವೆಗೆ ಒಪ್ಪಿಸುವ ಖುಷಿಯಲ್ಲಿ ಇದ್ಲು. ಮೊದಲು ಅಮ್ಮ ಮನೆಗೆ ಬಂದು ಬಿಡಲಿ, ಆಗ ಆಂಟಿ ಅಂಕಲ್ ಎದುರೇ ಹೇಳ್ತೀನಿ, ಅದಕ್ಕೂ ಮೊದಲು ವೈಭವ್ಗೆ ನನ್ನ ಪ್ರೀತಿ ವಿಷಯ ತಿಳಿಸ್ಬೇಕು ಎಂದು ಖುಷಿಯಿಂದ ರಾತ್ರಿ ಅಡುಗೆ ಮಾಡಿದವಳು, ಆಂಟಿ ಅಮ್ಮನಿಗೆ ಊಟ ಕೊಟ್ಟು ಬರ್ತೀನಿ ಎಂದಾಗ ಅವಳ ತಲೆ ಸವರಿ, ಮಳೆ ಬರೋ ಥರ ಇದೆ, ಹುಷಾರು, ಲೇಟಾದರೆ ಗುಂಡಣ್ಣಗೆ ಕಾಲ್ ಮಾಡು ಎಂದಾಗ ನಗುತ್ತಾ ತಲೆ ಆಡಿಸಿ ನಡೆದ್ಲು. ಅಮ್ಮ, ಇವತ್ತು ವಿಶಿಷ್ಟ ಅವರನ್ನು ನೋಡೋದಕ್ಕೆ ಹುಡುಗನ ಮನೆಯವರು ಬಂದಿದ್ರು ಎಂದಳು ಅವರಿಗೆ ತುತ್ತು ಕೊಡುತ್ತಾ. ಹೌದಾ, ಹೇಗಿದ್ದಾನೆ ಹುಡುಗ, ಹುಡುಗರ ಮನೆಯವರು ಹೇಗೆ ಎಂದರು ಸುಮನ ನಗುತ್ಲೆ. ತುಂಬ ದೊಡ್ಡ ಮನೆತನ ಅಮ್ಮ, ಅಷ್ಟಕ್ಕೂ ಅವರು ಇಷ್ಟ ಪ್ರೀತಿ ಮಾಡ್ತಿದ್ರು, ಅದು ಅಂಕಲ್ಗೆ ಗೊತ್ತಾಗಿ ಮದುವೆನೇ ಫಿಕ್ಸ್ ಮಾಡಿಬಿಟ್ರು. ಅಂಕಲ್ ಎಷ್ಟು ಒಳ್ಳೆಯವರು ಗೊತ್ತೇನಮ್ಮ ಎಂದಾಗ ಅವರ ಮುಖ ಬಾಡಿತು. ಎಲ್ಲ ಸರಿ ಇದ್ದಿದ್ರೆ ಈಗ ತಮ್ಮ ಮಗಳಿಗೂ ಮದುವೆ ಮಾಡುವ ಆತುರ ಇರುತ್ತಿತ್ತಲ್ಲ, ತನ್ನ ಮಗಳು ಮತ್ತೊಬ್ಬರ ಮನೆಯಲ್ಲಿ ಇರುವುದು ಒಪ್ಪುತ್ತಿಲ್ಲ. ಅವರು ಮಕ್ಕಳನ್ನು ಹೆಂಡತಿನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಮ್ಮ ಎಂದು ಮತ್ತೊಂದು ತುಂದು ನೀಡುವಾಗ ಅವರ ಕಣ್ತುಂಬಿತು. ತನ್ನ ಮಗಳಿಗೆ ಅಂಥದ್ದೊಂದು ಭಾಗ್ಯ ಸಿಗಲೇ ಇಲ್ಲವಲ್ಲ ಎಂದು ತಾಯಿ ಹೃದಯ ಒದ್ದಾಡಿತು. ಅಮ್ಮ ಯಾಕೆ ಅಳ್ತಿದ್ಯಾ, ಖಾರ ಜಾಸ್ತಿ ಆಯ್ತಾ ಎಂದು ನೀರು ಕೊಟ್ಲು. ಇಲ್ಲ ಕಣೆ, ನಿನ್ನ ಚೆನ್ನಾಗಿರೋ ಮನೆ ಕೊಡ್ತೀನಿ ಎಂದಾಗ ಅವರ ಮನ ಅರಿತವಳು, ಇಲ್ಲಮ್ಮ, ನನಗೆ ಆ ಥರ ಭಾವನೆಯಿಂದ ಹೇಳಲಿಲ್ಲ, ನೀನು ಮೊದಲು ಹುಷಾರಾಗಿ ಬಾ, ಇದಕ್ಕೇನೋ ಅವಸರ ಇಲ್ಲ ಎಂದಳು ಅವರ ಕಣ್ಣೊರೆಸಿ. ನನ್ನ ಕಾರಣದಿಂದ ನಿನ್ನ ಮದುವೆಗೂ ಅಡ್ಡಿ ಆದರೆ ಅಂತ ಭಯ ಆಗ್ತಿದೆ ಕಣೆ, ಹುಡುಗನ ತಂದೆ ತಾಯಿ ನಿನ್ನಪ್ಪನ ಕೇಳಿದರೆ ನಾನು ಏನು ಮಾಡಲಿ ಎಂದಾಗ ಅವರ ಹಣೆಗೆ ಮುತ್ತಿಟ್ಟು, ತಂದೆ ಕೇಳಿ ನನ್ನ ತಾಯಿಗೆ ಅವಮಾನ ಮಾಡೋ ಮನೆ ಆಗಲಿ ಹುಡುಗ ಆಗಲಿ ನನಗೆ ಬೇಡಮ್ಮ ಎಂದಾಗ ನಕ್ಕರು. ಆ ನಗುವ ಹಿಂದೆ ನೋವಿತ್ತು. ಅವರ ಮೌನ ನೋಡಿ, ಮಾ ನಾನು ಪ್ರೀತಿ ಮಾಡಿದರೆ ಒಪ್ತೀಯಾ ಎಂದಾಗ ಅವಳನ್ನೇ ನೋಡಿ, ನನ್ನ ಮಗಳನ್ನು ನಾನು ಆ ಥರ ಬೆಳೆಸಿಲ್ಲ, ನಂಗೊತ್ತು ಅವಳು ನಾನು ಮಾಡಿರೋ ತಪ್ಪು ಮಾಡಲ್ಲ ಎಂದಾಗ ಭಯ ಶುರುವಾಗಿತ್ತು ಅವಳಿಗೆ. ಸರಿಮ್ಮ ಊಟ ಮಾಡಿ ಎಂದು ಪೂರ್ತಿ ಊಟ ತಿನ್ನಿಸುವ ವೇಳೆಗೆ ವೈಭವ್ ಬಂದಿದ್ದ. ಆಂಟಿ ಹೇಗಿದ್ದಾರೆ ಈಗ ಎಂದ ಅವರ ನೋಡುತ್ತಾ. ಚೆನ್ನಾಗಿದ್ದೀನಿ ಕಣಪ್ಪ ಎಂದರು. ನಿಧಿ, ಮಳೆ ಬರೋ ಥರ ಇದೆ, ಮೋಡ ಆಗಿದೆ ಅಂತ ಅಮ್ಮ ಫೋನ್ ಮಾಡಿ ನಿನ್ನ ಕರೆದುಕೊಂಡು ಬಾ ಅಂದರು ಎಂದ ಅವಳ ನೋಡಿ. ಕೋಪವೇನೂ ತೋರಲಿಲ್ಲ ಅವರ ಮುಂದೆ, ಗಂಭೀರವಾಗಿದ್ದ. ಇವಳಿಗೆ ಊಟ ತರಬೇಡ ಅಂದರೂ ಕೇಳಲ್ಲ, ಇಲ್ಲೂ ಊಟ ಕೊಡ್ತಾರೆ ಅಂದರೂ ಬಂದು ಬಿಡ್ತಾಳೆ ಎಂದಾಗ ನಸು ನಕ್ಕಳಷ್ಟೆ. ಸರಿಮಾ ಬೆಳಗ್ಗೆ ಬರ್ತೀನಿ ಎಂದು ನಡೆದ್ಲು. ಅವನು ಬೈಕ್ ಸ್ಟಾರ್ಟ್ ಮಾಡಿದ. ಒಂದಷ್ಟು ದೂರ ಬಂದಿದ್ದೆ ಮಳೆ ಹನಿ ಬರಲು ಇಬ್ಬರು ಚಿಕ್ಕ ದೇವಸ್ಥಾನದ ಬಳಿ ನಿಂತರು. ಮಗಳೇ ಈ ಹೂ ತಗೊಳ್ಳವ್ವ, ಇಷ್ಟೇ ಉಳಿದಿರೋದು, ಮನೆಗೆ ಹೋಗಬೇಕು ಎಂದಾಗ ವೈಭವಳ ನೋಡಲು ಹಿಂದೆ ಮುಂದೆ ಯೋಚಿಸದೆ ಅವರು ಕೇಳಿದಷ್ಟು ಹಣ ಕೊಟ್ಟು ಹೂ ತೆಗೆದುಕೊಂಡ್ಲು. ಈ ಎಲೆನೂ ತಗೊಳ್ಳವ್ವ, ಹೂ ತಂದಿದ್ದು ಎಂದು ಬಾಳೆ ಎಲೆ ಕೊಟ್ಟಾಗ ನಗುತ್ತಾ ತೆಗೆದುಕೊಂಡಳು.
ಆ ಎಲೆಗೆ ಏನು ಮಾಡ್ತೀಯಾ ಎಂದಾಗ ನಸು ನಕ್ಕು, ಮಳೆ ಕಡಿಮೆ ಆಯಿತು ಬಾ ಎಂದು ಬೈಕೇರಿದಳು. ಒಂದಷ್ಟು ದೂರ ಬಂದಿದ್ರಷ್ಟೇ ಮಳೆ ಮತ್ತು ಜೋರಾಗಿ ಎಲ್ಲೂ ನಿಲ್ಲಲು ಸ್ಥಳ ಸಿಗದೆ 2 ನಿಮಿಷದಲ್ಲಿ ನೆನೆದು ಹೋದರು ಇಬ್ಬರು. ಹೇಳಿದೆ ನಾನು ಬೇಡ ಅಂತ, ನೋಡುವಾಗ ಮಳೆ ಜೋರಾಯಿತು ಎಂದು ಗದರಿದ ವೈಭವ್. ನಿಂತಿದ್ರೆ ಮನೆ ತಲುಪೋಕೆ ಎಷ್ಟೊತ್ತಾಗ್ತಿತ್ತು, ಅಂಕಲ್ ಆಂಟಿ ಕಾಯ್ತಿದ್ರಲ್ವಾ ಎಂದಳು ನಡುಗುತ್ತಲೆ. ಕಾಯ್ತಾರೆ, ನಡುಗ್ತಿರೋದು ನೋಡು, ನಾಳೆ ಜ್ವರ ಬಂದರೆ ಆಗಿರೋದು ನಿಂಗೆ ಎಂದು ಬೈಕ್ ವೇಗ ಹೆಚ್ಚಿಸಿದ. ನನಗೇನು ಬರಲ್ಲ, ನಿಂಗೆ ಬರ್ಬೋದು, ಇರು ನನ್ನ ಬಳಿ ಐಡಿಯಾ ಇದೆ ಎಂದವಳೆ ಅಜ್ಜಿ ಕೊಟ್ಟಿದ್ದ ಬಾಳೆ ಎಲೆ ತೆಗೆದು ಅವನ ತಲೆಯ ಮೇಲೆ ಅಡ್ಡಲಾಗಿ ಹಿಡಿದಾಗ, ಅಬ್ಬಬ್ಬ ಏನು ತಲೆ, ಪೂರ್ತಿ ಒದ್ದೆ ಆದಮೇಲೆ ಈಗ ಮಳೆ ತಡಿತಾಳಂತೆ ಎಂದು ಗದರಿದರೂ ಅವನವನ ನಲಿಯುತ್ತಿತ್ತು. ಏನೋ ಒಂದು ನಡಿ, ಬೇಗ ಚಳಿ ಆಗ್ತಿದೆ ಎಂದಾಗ ಇನ್ನೂ ವೇಗ ಹೆಚ್ಚಿಸಿದ. ವೈಭವ್ ನಿಧಾನ ಹೋಗು ಎಂದು ಬಯದಿ ಎಲೆ ಎಸೆದು ಅವನ ತಬ್ಬಿದಳು ನಿಧಿ. ಮತ್ತೆ ಲೇಟ್ ಆದರೆ ಮಳೆ ಜೋರಾಗುತ್ತೆ, ಗಟ್ಟಿಯಾಗಿ ಹಿಡ್ಕೊ ಎಂದವ 5 ನಿಮಿಷದಲ್ಲಿ ಮನೆ ತಲುಪಿದ್ದ. ವೈಭವ್, ನಿಧಿ ಏನಿದು ನಿಮ್ಮ ಅವಸ್ಥೆ, ಎಲ್ಲಾದರೂ ನಿಂತ್ಕೊಂಡು ಬರಬೇಕಲ್ವಾ ಎಂದು ಗದರಿದರು ಮೈಥಿಲಿ. ಹ್ಞೂ ಮಾಮ್, ನಾನು ಹೇಳಿದೆ, ಇವಳೇ ಕೇಳಲಿಲ್ಲ ಎಂದು ನಡುಕುತ್ತಿದ್ದವಳ ನೋಡಿ ಹೇಳಿದ. ಈಗ ವಾದ ಮಾಡೋದು ಬಿಟ್ಟು ಬಿಸಿ ನೀರಲ್ಲಿ ಸ್ನಾನ ಮಾಡಿ, ಇಲ್ಲ ಫ್ರೆಶ್ ಆಗಿ ಬಟ್ಟೆ ಬದಲಿಸಿ ಬನ್ನಿ, ಊಟ ಮಾಡೋಣ, ಎಲ್ಲರೂ ಕಾಯ್ತಿದ್ದಾರೆ ಎಂದಾಗ ಇಬ್ಬರು ಅವರವರ ಕೋಣೆಗೆ ನಡೆದರು. ಇಬ್ಬರು ಬಟ್ಟೆ ಬದಲಿಸಿ ಬರುವ ವೇಳೆಗೆ ಎಲ್ಲ ಡೈನಿಂಗ್ ಟೇಬಲ್ ಬಳಿ ಬಂದಿದ್ದರು. ಏನಪ್ಪ ಅಳಿಮಯ್ಯ, ಮದುವೆಗೆ ಮುಂಚೆನೇ ರೇನ್ ರೈಡ್ ಅಪ್ಪಿಕೋ ಚಳುವಳಿ ಎಲ್ಲ ಮುಗಿಸ್ಕೋತಿದೀಯಾ ಎಂದು ತಮಾಷೆ ಮಾಡಿದರು ಆಯುಷ್. ಮಾವ ಸುಮ್ಮನಿರಿ ಎಂದವ ಅವರ ಬಾಯಿ ಮುಚ್ಚಿಸಿ ಊಟಕ್ಕೆ ಕುಳಿತ. ಎಂದಿಗಿಂತ ಹೆಚ್ಚೇ ನಗು ಇತ್ತು ಅಲ್ಲಿ, ಕಾರಣ ವಿಶಿಷ್ಟಳ ಖುಷಿ. ಎಲ್ಲ ತಮ್ಮ ತಮ್ಮ ಕೋಣೆಗೆ ಮಲಗಲು ಹೋದಾಗ ವೈಭವ್ ಲಾನ್ ಕಡೆಗೆ ನಡೆದ. ಅಲ್ಲಿ ಫೈರ್ ಕ್ಯಾಂಪ್ ಅರೇಂಜ್ ಮಾಡಿದವ ನಿಧಿಗೆ ಕಾಲ್ ಮಾಡಿದ. ನಿಧಿ ಈಗಲೇ ಬಾ ಲಾನ್ಗೆ ಎಂದಾಗ ಗಾಬರಿಯಿಂದ ನಡುಗುತ್ತಲೇ ಬಂದ್ಲು. ಇದೇನು ವೈಭವ್, ಮನೆಯಲ್ಲೇ ಫೈರ್ ಕ್ಯಾಂಪ್ ಹಾಕಿದೀಯಾ ಎಂದಳು ಬೆಂಕಿಯ ಬಳಿ ಕುಳಿತಿದ್ದವನ ನೋಡಿ. ಹಾಂ, ಚಳಿ ಆಗ್ತಿತ್ತು ಸೊ ಹಾಕಿದೆ ಎಂದ ಅವಳ ಬಳಿ ಬಂದು. ನಂಗೂ ಚಳಿ ಆಗ್ತಿದೆ ಎಂದವಳು ಸೀನಿದ್ದ. ನಿಧಿ ಕೋಲ್ಡ್ ಆಗಿದೆ ಅನಿಸುತ್ತೆ ಎಂದು ಓಡಿ ಬಂದು ಅವಳ ಕೈ ಹಿಡಿದು ಹಣೆ ಮುಟ್ಟಿ ನೋಡಿದ. ಹಾಗೇನಿಲ್ಲ ವೈಭವ್ ಎಂದವಳಿಗೆ ಅವನ ಪ್ರೀತಿ ನೋಡಿ ಕಣ್ತುಂಬಿತು. ಇದುವರೆಗೂ ಈ ಪರಿ ಕಾಳಜಿ ಮಾಡಿದ್ದು ಅವಳಮ್ಮ ಮಾತ್ರ ಅಲ್ಲವೇ, ಹಾಗಾಗಿ ಅವನ ಪ್ರೀತಿ ವಿಶೇಷ ಅನಿಸಿತ್ತು. ಏನಿಲ್ಲ ಎನ್ನುವವನಿಗೂ ಸೀನು ಬಂದಾಗ ನಿಂಗೂ ಶೀತ ಆಗಿದೆ ಎಂದು ಅವಳು ಆತಂಕ ತೋರಲು ಒಬ್ಬರು ಮುಖ ನೋಡಿಕೊಂಡು ಒಬ್ಬರು ನೋಡಿಕೊಂಡು ನಕ್ಕರು. ನಿಧಿ ನಿಜ ಹೇಳು, ಏನೂ ಆಗಿಲ್ವಾ ಎಂದು ಮತ್ತೆ ಸೀನಲು ನಿಂಗೆ ಶೀತ ಆಗಿರೋದು ಎಂದು ಅವನ ಹಣೆ ಮುಟ್ಟಿದಳು. ಸ್ವಲ್ಪ ಬಿಸಿ ಇತ್ತು. ವೈಭವ್ ನಿಂಗೆ ಹುಷಾರಿಲ್ಲ ಇರು ಆಂಟಿಗೆ ಹೇಳ್ತೀನಿ ಎಂದು ಹೊರಟವಳ ಕೈ ಹಿಡಿದು, ನಿಧಿ ಅಮ್ಮ ಏನು ಮಾಡ್ತಾರೆ ಗೊತ್ತಾ, ರಾತ್ರಿಯೆಲ್ಲ ನನ್ನ ಪಕ್ಕ ಕುಳಿತು ನೋಡ್ಕೋತಾರೆ, ಸುಮ್ಮನಿರು, ಒಂದು ಟ್ಯಾಬ್ಲೆಟ್ ತೊಗೊಂಡ್ರಾಯ್ತು ಎಂದವ ಅವಳ ತೀರ ಸಮೀಪ ಬಂದಿದ್ದ. ಇಬ್ಬರಿಗೂ ಅದರ ಅರಿವಿಲ್ಲ. ಹಾಗಲ್ಲ ವೈಭವ್ ಎಂದು ಅವಳೇನೋ ಹೇಳುವ ವೇಳೆಗೆ ಗುಂಡಣ್ಣ, ನಿಧಿ ಇಲ್ಲಿದ್ದೀರಾ ಎಂದು ಬಂದರು ಮೈಥಿಲಿ. ತಕ್ಷಣ ಇಬ್ಬರು ದೂರ ಸರಿದರು.
ಗುಂಡಣ್ಣ, ನಿನಗೆ ಸ್ವಲ್ಪ ನೆನೆದ್ರೆ ಜ್ವರ ಬರುತ್ತೆ, ಈಗ ಇಷ್ಟೊಂದು ನೆನೆದು ಬಂದಿದೀಯ, ತಗೋ ಟ್ಯಾಬ್ಲೆಟ್, ಮತ್ತು ಬಿಸಿ ಬಿಸಿ ನೀರು ತರ್ತೀನಿ, ವಿಕ್ಸ್ ಹಾಕ್ಕೊಂಡು ಹಬೆ ತಗೊಳ್ಳೋಕೆ. ನಿಧಿ ನೀನು ಬಾ ಎಂದು ಅವರು ಒಂದೇ ಸಮನೆ ಹೇಳುವಾಗ ಹೋಲ್ಡ್ ಆನ್ ಹೋಲ್ಡ್ ಆನ್ ಎಂದವ ಅವರ ಕೈ ಹಿಡಿದು ಅಲ್ಲೇ ಚೇರ್ ಮೇಲೆ ಕೂರಿಸಿ, ಇವತ್ತು ಸುಮ್ಮನೆ ಇರಿ, ನನಗೇನಾಗಿಲ್ಲ, ನಾನಾಗಲೇ ಟ್ಯಾಬ್ಲೆಟ್ ತಗೊಂಡಿದ್ದೀನಿ ಎಂದಾಗ ಪೆಚ್ಚಾದರು ಮೈಥಿಲಿ. ಮಾಮ್ ಹೋಗಿ ನಿನ್ನ ಪತಿದೇವರು ಮತ್ತು ಎಲ್ಲರನ್ನೂ ಕರೆದು ಬನ್ನಿ, ಎಲ್ಲ ಗೇಮ್ ಆಡೋಣ, ತುಂಬ ದಿನ ಆಯ್ತಲ್ವಾ, ಎಲ್ಲ ಗೇಮ್ ಆಡಿ ಎಂದಾಗ ನಗುತ್ತಾ, ನಿನ್ನ ಅಪ್ಪನ ಕರೆಯೋಕೆ ನಿನಗೆ ಅಹಂ ಅಲ್ವಾ ಎಂದು ಅವನ ಕೆನ್ನೆ ಹಿಂಡಿ ನಡೆದರು. ವೈಭವ್, ಯಾಕೆ ನೀನು ಅಂಕಲ್ನ ಅವಾಯ್ಡ್ ಮಾಡ್ತೀಯಾ ಎಂದಾಗ ಮೂತಿ ತಿರುವಿ, ನೀನು ನನ್ನ ಅವಾಯ್ಡ್ ಮಾಡಲ್ವಾ ಎಂದಾಗ ಸುಮ್ಮನಾದಳು. ಪ್ರೀತಿ ಮನದಲ್ಲಿದ್ದರೂ ಹೊರಗೆ ತೋರಲು ಭಯ ಅವಳಿಗೆ. ಏನು ಸುಪತ್ರರಿಗೆ ಇವಾಗ ಮನೆಯವರು ನೆನಪಾಗಿದ್ದು ಎಂದು ಮೊದಲು ಬಂದರು ವಸಿಷ್ಠ. ಅವರಿಗೆ ಮನೆಯವರ ಜೊತೆ ಕಳೆಯುವ ಪ್ರತಿ ಕ್ಷಣವೂ ಅಮೂಲ್ಯವೇ. ನಿಮ್ಗಂತೂ ನೆನಪಾಗಲ್ಲಲ್ವಾ ಅದಕ್ಕೆ ಎಂದವ, ನಿಧಿ ಬಂದೆ, ಎಲ್ಲರಿಗೂ ಕೂರೋದಕ್ಕೆ ಹೇಳು ಎಂದು ಒಳಗೆ ಓಡಿದ್ದ. ಅಂಕಲ್, ಅವನ್ಯಾಕೆ ನಿಮ್ಮ ಜೊತೆ ನೇರವಾಗಿ ಮಾತಾಡಲ್ಲ ಎಂದಾಗ ನಕ್ಕವರು, ಒಂದು ಕಾಲದಲ್ಲಿ ನಾನು ಹಾಗೆ ಇದ್ದೆ, ಅಪ್ಪ ಅಮ್ಮ ಅಕ್ಕ ತಂಗಿ ಯಾರೂ ಬೇಡ ಅಂತ, ಈಗ ಅವನ ಸರದಿ ಎಂದಾಗ ಅರ್ಥ ಆಗದೆ ಅವರನ್ನೇ ನೋಡಿದ್ಲು. ಮದುವೆ ಆದಮೇಲೆ ಫ್ರೀಯಾಗಿದ್ದಾಗ ನಿನ್ನ ಅತ್ತೆ ಕೇಳು ಎಲ್ಲ ಹೇಳ್ತಾಳೆ ಎಂದಾಗ ನಕ್ಕಳು ಅವರ ಜೊತೆ. ಏನು ಮಾವ ಸೊಸೆ ಹರಟೆ ಹೊಡಿತಿದ್ದೀರಾ ಎಂದು ಎಲ್ಲ ಜೊತೆ ಬಂದರು ಮೈಥಿಲಿ. ಏನಿವತ್ತು ಎಲ್ಲ ಸೇರಿದ್ದೀರಾ ಎಂದು ವ್ಯಂಗ್ಯವಾಗಿ ನುಡಿಯುತ್ತಲೇ ಬಂದರು ನಯನ. ನಮ್ಮ ಗುಂಡಣ್ಣ ಫೈರ್ ಕ್ಯಾಂಪ್ ಹಾಕಿದ್ದಾನೆ, ಅವನೇ ಏನೋ ತರೋದಕ್ಕೆ ಓಡಿದ ಎಂದಾಗ ಹುಬ್ಬೇರಿಸಿ ಕುಳಿತರು ಎಲ್ಲ. ಸರಿ ಇವಾಗ ಆಟ ಶುರು ಮಾಡೋಣ ಎಂದು ಓಡಿ ಬಂದ ವೈಭವ್. ಅಷ್ಟರಲ್ಲಿ ವಸಿಷ್ಠ ಅವರ ಫೋನ್ ರಿಂಗಣಿಸಿತು. ದೇವರಾಜ್ ಅವರು ಮಾಡ್ತಿದ್ದಾರೆ ಎಂದು ವಸಿಷ್ಠ ಅವರು ಖುಷಿಯಿಂದ ನುಡಿದಾಗ ಎಲ್ಲರ ಕಿವಿಗಳು ನಿಮರಿದರೆ ವಿಶಿಷ್ಟ ನಾಚಿಕೆಯಿಂದ ತಲೆ ಬಾಗಿಸಿದ್ಲು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಆಗಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ. ಧನ್ಯವಾದಗಳು.